ಕೆತ್ತದಾತ್ರಿ, ಈಗ ನೀರು ಬಿಡಾಕತ್ತಾರ್ರಿ ಫ್ರೆಂಡ್ಸ. ನೋಡ್ರಪ್ಪ, ಅರ್ಬಿ ಒಗದು ಹಾಕ್ತೀರೇನ್ರಿ. ಈಗ ನೋಡ್ರಪ್ಪ, ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಗೈತ್ರಿ. ಈಗ ಅರ್ಬಿ ಒಂದು ಒಗಿಬೇಕ್ರಿ. ಲೇಟ್. ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರಿ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸಕ್ಕರೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದಾರೆ, ಇದು ಕರೆಕ್ಟ್ ಐತೆ ಅನಿಸ್ತೈತ್ರಿ. ನೋಡ್ರಿ ಹೆಂಗೆ ಉಬ್ಬೈತ್ರಿ. ಉಬ್ಬಿತ್ರಿ ಅದು ಬೆಳಗ್ಗೆ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೇನ್ರಿ. ನೋಡ್ರಿ ಈಗ ದೋಸೆ ಹಾಕನ್ರಿ. ಫಸ್ಟ್ ದೋಸೆ ಹಾಕ್ಕೊಂಡು ಒಂದು ಸೈಡ್ ನಮ್ಮ ಸುಮ್ಮಗ ಫಡ್ ಮಾಡ್ತೀನಿ ರೀ. ಯಾಕಂದ್ರೆ ಆಕಿಗೆ ಡಬ್ಬಿ ಕಟ್ಟಾಕ ಟಿಫಿನ್ ಬಾಕ್ಸ್ ಕಟ್ಟಾಕ ಬೇಕ್ರಿ, ಅದ್ರ ಸಂಬಂಧ. ಈಗ ನೋಡ್ರಿ ಸ್ವಲ್ಪ ಸ್ವಲ್ಪ ನಾನು ಎಣ್ಣೆ ಹಾಕೊಳಕತ್ತೇನೆ ರೀ, ಯಾಕಂದ್ರೆ ಇದು ಹಂಚು ಬಿಸಿ ಆಗೈತ್ರಿ. ಇದು ಒಂದೊಂದಾಗ ನಾನು ಪಡ್ಡನ್ನು ಹಾಕ್ಕೊಂತೀನಿ ರೀ. ಸಣ್ಣ ಸಣ್ಣ ಹಾಕ್ತೇನೆ ರೀ, ಯಾಕಂದ್ರೆ ಅವಳ್ಗೆ ಶಾಲ್ಯಾಗ ತಿನ್ನಕ್ಕೆ ಒಂದು ಸ್ವಲ್ಪ ಚಲೋ ಆಗ್ತೈತೆ ರೀ. ಹಾಂ ನೋಡ್ರಿ, ಸಣ್ಣ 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 ಸಣ್ಣವ ಹಾಕಾಕತ್ತೀನಿ. ಫಡ್ ಆಗೋ ತನಕ ಅಂದ್ರೆ ನಾವೊಂದು ಚಟ್ನಿ ಒಂದು ಹಾಕ್ಕೊಂಡು ಬಿಡ್ತೀನಿ ರೀ, ಯಾಕಂದ್ರೆ ಚಟ್ನಿಗೂ ರೆಡಿ ಮಾಡಿ ಇಟ್ಕೊಂಡಿದ್ದೈತ್ರಿ, ಮಿಕ್ಸಿಗೆ ಹಾಕ್ತೀನಿ ರೀ. ಈಗ ನೋಡ್ರಪ್ಪ ಚಟ್ನಿ ಹಾಕ್ಕೊಂಡೇನಿ ರೀ. ನೋಡ್ರಿ ನಮ್ದು ಚಟ್ನಿನೂ ರೆಡಿ ಆತ್ರಿ. ಈಗ ಒಂದು ಬೌಲ್ದಾಗ ತೆಗೆದು ತೆಗೆದು ಬಿಡ್ತೀನಿ ರೀ. ನೋಡ್ರಿ ಒಂದು ಬೌಲ್ದಾಗ ನಾನಂತ್ರ ಚಟ್ನಿ ತೆಗೆದಿರಿ ಫ್ರೆಂಡ್ಸ. ನೋಡ್ರಿ ಫಡ್ ಅಂತ ರೆಡಿ ಮಾಡ್ದಿರಿ. ನೋಡ್ರಿ ಈ ಕಡೆ ಸುಮ್ಮಗ ಬಾಕ್ಸ್ ಕಟ್ಟಾಕತ್ತೀನಿ ರೀ. ಚಟ್ನಿ ಬಾಕ್ಸ್ ನೋಡ್ರಿ, ಚಟ್ನಿ ಹಾಕೀನಿ ರೀ ಇದ್ರಾಗ. ಒಂದು ಸಣ್ಣ ಸಣ್ಣ ಆರು ಫಡ್ ಮಾಡಿ ಇಟ್ಟೇನಿ ರೀ. ಯಾಕಂದ್ರೆ ಇದು ಫಡ್ಡಿನ ತೋರಿಸ್ಬೇಕಂದ್ರೆ ನಮ್ಮ ಮನ್ಯಾಗ ಇಲಿ ಒಂದು ಹೊಕ್ಬಿಟ್ಟೈತ್ರಿ, ಎಲ್ಲ ಕಿತ್ತಾಡಕತ್ತಿದ್ವಿ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ತೋರಿಸಿಲ್ಲ ರೀ. ಮತ್ತು ಜಲ್ ಜಲ್ದಿ ಸುಮ್ಮನೆ ಮಾಡಿಬಿಟ್ಟೆ ರೀ ತೋರಿಸ್ಲಾರ್ದಂಗೆ. ಸೊ ಈಗಂತ್ರ ನಮ್ಮ ಸುಮ್ಮು ಟಿಫಿನ್ ಬಾಕ್ಸ್ ರೆಡಿ ಆತ್ರಿ. ನೀರು ಒಂದು ತುಂಬಿದ್ರೆ ಅವಳು ಒಂದು ಸ್ವಲ್ಪ ರೆಡಿ ಆಗ್ಯಾಳ್ರಿ. ಇವತ್ತು ಕಲರ್ ಡ್ರೆಸ್ ಐತ್ರಿ. ಈಗ ನೋಡ್ರಿಪ್ಪ ಫ್ರೆಂಡ್ಸ್, ಸೊ ನಮ್ಮ ಸುಮ್ಮನು ರೆಡಿ ಆದ್ಲು ರೀ. ಆಮ್ಯಾಗ ಅವಳ್ದು ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಆತ್ರಿ. ನೋಡ್ರಿ ಇಟ್ಟಿದ್ದೀನಿ ರೀ ಎಲ್ಲ. ಸುಮ್ಮು ಅಲ್ಲಿ ಕುಂತಿದ್ದಾಳ್ರಿ ಒಂದು ಸ್ವಲ್ಪ. ಹಾಂ, ಈಗ ನಾನು ನಾಷ್ಟಾನೂ ಮಾಡಿಲ್ಲ ರೀ ಇನ್ನೂ, ನಮ್ದು ನಮ್ಮ ಮನೆಯವರು ಇನ್ನೂ ಮಾಡಿಲ್ಲ ರೀ. ಯಾಕಂದ್ರೆ ನಾನೊಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂದ್ರೆ ಇವತ್ತು ಒಂದು ಸ್ವಲ್ಪ ಜಲ್ದಿ ಬಾ ಅಂತಂದು ಹೇಳ್ಯಾರ ರೀ ಕೆಲ್ಸದ ಮನೆಯವರು. ಅದ್ರ ಸಂಬಂಧ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬಂದು ಆಮೇಲೆ ನಾಷ್ಟ ಮಾಡಿಬಿಡ್ತೀವಿ ಇಬ್ಬರು ಸೇರಿ. ಈಗ ಮತ್ತೆ ಮಾಡ್ಕೊತ ಕೂತ್ಕೊಂಡ್ರೆ ಅವರು ಫ ಮತ್ತು ಜಲ್ದಿ ಬಾ ಅಂತಂದು ಹೇಳ್ಯಾರಲ್ರಿ, ಲೇಟ್ ಆಗ್ತೈತಿ. ಅದ್ರ ಸಂಬಂಧ ಈಗ ನಾನು ಫಸ್ಟ್ ಕೆಲ್ಸಕ್ಕೆ ಹೋಗಿ ಬರ್ತೇನೆ ರೀ. ಕೆಲ್ಸಕ್ಕೆ ಹೋಗಿ ಬಂದು ಆಮೇಲೆ ನಾವು ನಾಷ್ಟ ಮಾಡ್ತೀವಿ ರೀ.
ಫ್ರೆಂಡ್ಸ್ ನೋಡ್ರಿಪ್ಪ, ನಾ ಈಗ ಬಂದೆ ರೀ ಕೆಲ್ಸದಿಂತ್ರ. ಈಗ ಟೈಮ್ ನೋಡ್ರಿ, ಯಾಕೆ ಒಂದು ಸ್ವಲ್ಪ ಲೇಟ್ ಆಗಿತ್ತು ರೀ, ಹನ್ನೊಂದುವರೆ ಏನೋ ಆಗಿತ್ತು ರೀ ಈಗ ಟೈಮ್. ಇನ್ನೂ ನಾಷ್ಟಾನೇ ಇಲ್ರಿ. ಈಗ ನೋಡ್ರಿ, ಅದ ಬಂದು ಬಂದ ಕೂಡಲೇ ಒಂದು ಸ್ವಲ್ಪ ಇದು ದೋಸೆದು ಹಂಚಿಟ್ಟೇನಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ದೋಸೆ ಮಾಡ್ಕೊಂಡ್ರಾತ ಅಂತಂದು ಸುಮ್ಮನೆ ಹೋದ್ಲೆ ರೀ. ಸುಮ್ಮನೆ ಕಳಿಸೆ ನಾನು ಕೆಲ್ಸಕ್ಕೆ ಹೋದೆ ರೀ. ಒಂದು ಸ್ವಲ್ಪ ಸ್ವಲ್ಪ ಲೇಟ್ ಆತ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಈಗ ಬತ್ತ ನಾಷ್ಟಾನೂ ಲೇಟ್ ಆಗೈತೆ ನೋಡ್ರಿ ನಮ್ದು. ಈಗ ಅದು ಬರ್ರಿ, ಈಗ ಒಂದು ಸ್ವಲ್ಪ ದೋಸೆ ಹಾಕೊಂಡು ಬಿಡನ್ರಿ. ಇದು ನೋಡ್ರಿ, ಹಂಚ್ ಇಟ್ಕೊಂಡೇನಿ ರೀ, ಹಂಚ್ ಕಾದೈತೆ ಅನಿಸ್ತೈತೆ ರೀ. ಈಗ ನಾನು ದೋಸೆ ಹಾಕ್ಕೊಂತೀನಿ ರೀ. ನೋಡ್ರಿ, ಕಾದೈತಿ. ಈಗ ಚಲೋತ್ನಾಗ ದೋಸೆ ಒಂದು ಸ್ವಲ್ಪ ತಿರುವಿ ನೋಡ್ರಿ. ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಡ್ತೀನಿ ರೀ. ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟೇನಿ ರೀ, ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟೈತ್ರಪ್ಪ. ನಮ್ಮ ಮನೆಯವರು ಇನ್ನೂ ನಾಷ್ಟ ಮಾಡಿಲ್ಲ ರೀ. ನೋಡಿರಿ ಫ್ರೆಂಡ್ಸ್, ಈ ಕಡೆ ನೋಡ್ರಪ್ಪ, ಏನಾರ ಒಂದು ಮಾಡಕ್ಕೆ ಹೋಗಿ ಏನಾರ ಆಗಾಗತ್ತೈತೆ ನೋಡ್ರಿ. ಇದು ಯಾಕೆ ದೋಸೆನೇ ಏಳುವಲ್ರಿಪ್ಪ ಈ ಹಂಚ್ನಾಗ. ನಮ್ಮ ಸುಮ್ಮ ಎಲ್ಲಿ ಕೆಲ್ ಕಲ್ಲಿಲೆ ಕೆಬ್ರ್ಯಾಳ ಏನು ರೀ, ಮೊನ್ನೆ ಒಂದು ಸ್ವಲ್ಪ ತಿಕ್ಕಾಕ ತೊಗೊಂಡಿದ್ದಾರೆ ನಾನು. ಈಗ ನೋಡ್ರಿ, ಒಟ್ಟು ದೋಸೆನೇ ಏಳುವಲ್ಲು ರೀ. ಹೊಟ್ಟೆ ಹಸದು ಏನಾರ ಒಂದು ಮಾಡ್ಕೊಳಕ್ಕೆ ಹೋದ್ರೆ ಏನಾರ ಒಂದು ಆಕೈತ್ರಿ. ಇದೇ ಒಟ್ಟು ಏಳುವಲ್ರಿ. ಇಲ್ಲಿಕ್ರ ಒಟ್ಟು ಬೇಸ್ರ ಆಗಂಗಿಲ್ಲ ನೋಡ್ರಿ ಇದ್ರಾಗ ಮಾಡಕ್ಕೆ. ನಾ ಅಷ್ಟು ನಾನು ಇಷ್ಟು ವರ್ಷ ಇದ್ರಾಗ ಮಾಡ್ಕೊತ ಬಂದೇನಿ ರೀ. ಅದು ಕೆಲ್ಸದ ಮನ್ಯಾಗ ಕೊಟ್ಟಿದ್ರು ನೋಡ್ರಿ. ಇದೇ ಒಟ್ಟು ಏಳುವಲ್ಲು ರೀ. ಏನಾರ ಒಂದು ಮಾಡಿದ್ರೆ ಏನಾರ ಒಂದು ಮಾಡ ಆಕ್ಕೈತ್ರಿ ಇದು. ನೋಡಿ, ಈಗ ಇದನ್ನ ತೆಗೆದಿಡ್ತೇನೆ ರೀ. ಇದೇ ಒಟ್ಟು ಇದೇ ಬಿಟ್ಕೊಳವಲ್ರು ನೋಡ್ರಿ. ಎಷ್ಟು ನಾನು ಟ್ರೈ ಮಾಡಿದ್ರು ಬಿಟ್ಕೊವಲ್ರಿ. ಕೆಟ್ಟಿರ್ಬೇಕ್ರಿ. ಈಗ ಹೊಸ ತರೋ ಮಟ್ಟ ಈಗ ದೋಸೆ ಇಲ್ಲ ನೋಡ್ರಿ ನಮ್ಮ ಮನ್ಯಾಗ. ಏನೋ ಒಂದು ಸ್ವಲ್ಪ ಜಲ್ದಿ ಆಗ್ತೈತಿ ಇದ ದೋಸೆ ಅಂತಂದು ನಾನು ಮಾಡಕ್ಕೆ ಹೋದ್ರೆ ಇದು ಹಿಂಗಾಗೈತೆ ನೋಡ್ರಿ. ಸುಮ್ಮನೆ ಈಗ ಪಡ್ಡು ಹಾಕ್ಕೊಂತೀನಿ ರೀ. ಭಾಳ ಹೊಟ್ಟೆ ಹಸ್ತೈತಪ್ಪ, ಒಂದು ಸ್ವಲ್ಪ ಅರ್ಜೆಂಟ್ ನಂಗೆ ಇದು ಆಕ್ಕೈತಿ. ದೋಸೆ ಜಲ್ ಜಲ್ದಿ ಆಕ್ಕವ ಅಂತಂದು ಮಾಡ್ಕೊಳಕ್ಕೆ ಹೋದೆ ರೀ. ಏನೋ ಒಂದು ಏನೋ ಬೆಳಗ್ಗೆನೋ ತಲೆ ಕೆಡಿಸ್ಕೊಂಡಿಲ್ಲ ನೋಡ್ರಿ. ಈಗ ಬಂದು ಅದ ಹೊಟ್ಟೆ ಹಸಿದು ಮಾಡ್ಕೊಳಕ್ಕೆ ಹೋದೆ ರೀ. ಇದು ಹಿಂಗೆ ಕೈ ಕೊಡ್ತ್ರೆ ಹೋಗ್ಲಿ ಬಿಡ್ರಿ. ಈಗ ಒಂದು ಒಂದೆರಡು ಪಡ್ಡು ಆದರೂ ಹಾಕ್ಕೊಂತೀನಿ ರೀ. ನೋಡಿದೆ ನೋಡ್ರಿ, ತೆಗದೆ. ಹ್ಞೂ ಹೌದ್ರಿ, ಕೆಟ್ಟೈತ್ರಿ ಅದ. ನಮ್ಮ ಸುಮ್ಮ ಏನೋ ಮಾಡ್ಯಾಡ್ರದು, ಕಲ್ಲಿಲೆ ಏನೋ ತಿಕ್ಕಿ ಬಿಟ್ಟಾಡ್ರದ ಮೊನ್ನೆ. ಅವು ದೋಸೆ ಹಂಚು ಕಲ್ಲಿಲೆ ಒಟ್ಟ ತಿಕ್ಕಬಾರ್ದ್ರಿ ಅವು. ಹೋಗ್ಲಿ ಬಿಡ್ರಿ, ಈಗ ಪಡ್ಡಾದರೂ ಹಾಕ್ಕೊಂಡು ತಿಂತೀನಿ ರೀ. ಏನೋ ನಮ್ಮ ಮನೆಯವರು ನಾಷ್ಟ ಮಾಡಿಲ್ರಿ.
ಈ ಕೆಲಸ ಒಂದು ಹೆಚ್ಚು ಕಮ್ಮಿ ಇರ್ತಾವ್ರಿ ಕೆಲ್ಸದ ಮನ್ಯಾಗ, ಅದು ಮಾಡ್ಕೊಂಡು ಬರೋ ಮಟ ಆದ್ರೆ ಈಗ ಮಾಡ ಮಾಡಕ್ಕೆ ಹೋಗಿರ್ತೀವಿ ರೀ, ಅಲ್ಲಿ ಹೆಚ್ಚು ಕಮ್ಮಿ ಇದ್ದರೂ ಮಾಡಬೇಕ್ರಿ. ಅದು ನನಗೂ ಬಿಟ್ಟು ಬರಕ್ಕೆ ಆಗಂಗಿಲ್ಲ ರೀ. ಅವರು ಜಾಸ್ತಿ ಇಟ್ಟಾರ ಅಂದ್ರೂ ಹೋಗ್ಲಿ ಬಿಡ ಅಂತಂದು ಎಲ್ಲ ಮಾಡ್ಕೊಂಡು ಬರೋ ಅಷ್ಟ್ರಾಗ ಇಷ್ಟು ಲೇಟ್ ಆಗೈತೆ ನೋಡ್ರಿ ಇವತ್ತು.
ఇంకా
ಈಗ ನೋಡ್ರಪ್ಪ, ಎಲ್ಲ ಹೊಳ್ಳಿ ಹಾಕೊಂಡಾಗತ್ತೇನೆ ರೀ. ಯಾಕಂದ್ರೆ ಒಂದು ಕಡೆ ಬೆಂದೈತ್ರಿ, ಇನ್ನೊಂದು ಸೈಡ್ ಬೇ ಬೇಯ್ಬೇಕ್ರಿ ಅವು. ಯಾಕೆ ಇದನ್ನಾರ ಚಲೋ ಬರಾಕತ್ತಾವ್ರಿ. ಇಲ್ಲಿಕ್ರ ಇವು ಒಂದೊಂದು ಸಲ ತಲೆ ಕೆಡಿಸ್ಬಿಡ್ತಾವ್ರಿ. ಈಗ ಕ್ಲೋಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಬೇಸನ್ರಿ ಅವು. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮ ಪಡ್ಡು ಚಟ್ನಿ ರೆಡಿ ಆತ್ರಿ. ಈಗ ಬರ್ರಿ ಫ್ರೆಂಡ್ಸ, ನಾವು ಕೂಡ ಈಗ ನಾಷ್ಟ ಮಾಡೋಣ್ರಿ. ಮಧ್ಯಾಹ್ನ ಟೈಮ್ದಾಗ ನಮ್ದು ನಾಷ್ಟ ಆಗಾಕತ್ತೈತ್ರಿ. ಇವತ್ತು ಸ್ವಲ್ಪ ಲೇಟ್ ಆಗೈತಲ್ರಿ, ಅದ್ರ ಸಂಬಂಧ ಈಗ ನಾನಂತ್ರ ಇಷ್ಟು ತಿನ್ನಂಗಿಲ್ಲ ರೀ. ಸುಮ್ಮನೆ ಒಂದು ಫೋಟೋ ತೆಗಿಬೇಕಿತ್ತು ರೀ, ಅದ್ರ ಸಂಬಂಧ ಸ್ವಲ್ಪ ಇಷ್ಟು ಹಾಕೊಂಡೇನಿ ರೀ. ಒಂದು ಎರಡು ತಿಂತೀನಿ. ದೋಸೆ ಇದ್ದಿದ್ರೆ ಇನ್ನೂ ಚಲೋ ಆಗ್ತಿತ್ತು ರೀ. ಮತ್ತು ಏನು ಮಾಡ್ಬೇಕು ರೀ, ದೋಸೆನ ಹಂಚ ಕೆಟ್ಟು ಹೋಗೈತ್ರಿ ಅದು. ಅದು ಅರ್ಜೆಂಟ್ ಟೈಮ್ನ್ಯಾಗ ಭಾಳ ಹೊಟ್ಟೆ ಹಸ್ದಾಗ ಏನಾರ ಒಂದು ಆಗ್ತಾವ್ರಿ ಕೆಲಸ. ಅದು ನಾವು ಒಂದು ಮಾಡೋದು ಆಕ್ಕೈತ್ರಿ, ಅವು ಒಂದು ಆಗೋದು ಆಕ್ಕೈತ್ರಿ ಕೆಲಸ. ನಮ್ಮ ಮನೆಯವ್ರು ಏನೋ ಮಾಡಾಕತ್ತಾರ ನೋಡ್ರಪ್ಪ. ರೀ ಏನು ಮಾಡಕತ್ತೀರಿ?
ಉಸುಕ್ ತುಂಬ ಉಸುಗ.
ಹೌದಾ, ಏನು ಚೀಲ್ದಾಗ ಹಾಕಾಕತ್ರಿ ಎಲ್ಲ?
ಹಾ,
ಚಲೋ ಆತ್ ಬಿಡ್ರಿ, ಸುಮ್ಮನೆ ಅಲ್ಲಿ ಇಲ್ಲಿ ಬಿದ್ದು ಹಾಳಾಗ್ತೈತ್ರಿ ಅದು.
ಕೆಲಸ ಮಾಡ್ಬೇಕಪ್ಪ.
ಹ್ಞೂ ಹೊಟ್ಟೆ ಐತಿ, ಕೆಲಸ ಮಾಡಬೇಕು ನೋಡ್ರಪ್ಪ. ಅದು ಚೀಲ್ದಾಗ ಹಾಕ್ಯಾಕ ಇಡಾಕತ್ತಾರ್ರಿ. ಯಾಕಂದ್ರೆ ಅದು ಎಲ್ಲ ಇಲ್ಲೇ ದೇ ಮೊನ್ನೆ ಒಂದು ಸ್ವಲ್ಪ ವಾಲ್ ಹಾಕ್ಸಿ ಹಾಕಿವಲ್ರಿ, ಅದನ್ನ ವಾಲ್ ನೀರು ಬಿದ್ದು ಬಿದ್ದು ಇಲ್ಲಿ ಉಸುಗೆಲ್ಲ ಹಾಳಾಗತ್ತೈತ್ರಿ. ಮೊನ್ನೆ ಒಂದಿನ ಕಸ ಹೊಡ್ಯಾಕತ್ತಿದ್ರು ನೋಡ್ರಪ್ಪ, ಅದನ್ನೆಲ್ಲ ಹಾಳಾಗತ್ತೈತ್ರಿ. ಅದ್ರ ಸಂಬಂಧ ಈಗ ಅದನ್ನು ತುಂಬಿ ಇಟ್ಬಿಟ್ರೆ ಮತ್ತು ಏನು ಹಾಳಾಗಂಗಿಲ್ಲ ರೀ. ಸಿಕ್ಕಾಪಟ್ಟೆ ತುಟ್ಟದಾವ್ರಿ ಅವು, ಹೌದಲ್ರಿ ಉಸುಗು?
ಭಾಳ ತುಂಬ.
ಹ್ಞೂ ಪಾಪ ಅವರು ಓನರ್ ತಂದು ಇಟ್ಟಿರ್ತಾರೆ ರೀ. ಅದೇ ಏನಾರ ಕೆಲಸ ಇದ್ರೆ ಅದು ವೈ ಅಷ್ಟೇ ಸಾಕು ಏನು ಚೀಲ
ಇನ್ನೊಂದು ಚೀಲ ಐತು ನೋಡಲ್ಲಿ ತುಂಬ.
ಎಲ್ಲೈತ್ರಿ
ಅಲ್ಲ, ಅಲ್ಲಿ ಎಲ್ಲರಿರ್ತಾರೆ
ಚೀಲದೇ ಅಲ್ಲಿ ಅದಾವು.
ಅವು ಸಣ್ಣ.
ಮತ್ತು ಇಲ್ಲೊಂದು ಐತಲ್ಲ ಅದೇ ಇಲ್ಲೇ ನಾ ಇನ್ನೊಂದು ಗೊಬ್ಬರ ಚೀಲ ಬೇಕಂತ್ರಿ ನೋಡೋಣ್ರಿ. ಒಂದು ಗೊಬ್ಬರ ಚೀಲ ಸಿಕ್ಕ್ರೆ ಕೊಡ್ತೀನಿ ರೀ. ಇಲ್ಲೊಂದು ಸಿಕ್ತಡ್ರಿ, ದೊಡ್ಡದೈತೆ. ಅಂದ್ರೆ ದೊಡ್ಡದಿದ್ರೆ ಒಂದು ಸ್ವಲ್ಪ ಜಾಸ್ತಿ ಹಿಡಿತೈತೆ. ಈ ಕಡೆ ನೋಡ್ರಿ ನಮ್ಮ ಗಿಡ ಇವತ್ತು ಸ್ವಚ್ಛ ಮಾಡ್ಯಾರ್ರಿ ನಮ್ಮ ಮನೆಯವರು. ಎಷ್ಟು ಸ್ವಚ್ಛ ಕಾಣಕತ್ತೈತಿ. ಹಾಂ, ಬಡಾ ಹೇ ಸಾಕಿಲ್ಲದ ಅಷ್ಟು ಸಾಕು.
ಹ್ಮ್, ಸಾಕು.
ಹ್ಞೂ ತುಂಬ್ರಿ ಹಂಗ, ನಾನು ಕೆಲಸ ಮಾಡ್ತೀನಿ.
ಈ ಕಡೆ ನೋಡ್ರಪ್ಪ, ನಮ್ಮ ಮನೆಯವ್ರು ಅದು ಇದೆ ಎಲ್ಲ ಮಣ್ಣು ಲೂಸ್ ಮಾಡಕತ್ತಾರೆ. ಬೆಳಿಗ್ಗೆ ಎಲ್ಲ ಸ್ವಚ್ಛ ಮಾಡಿದ್ರಿ ಇದು ಗಿಡದ ಕಡೆ ನೋಡ್ರಿ, ಈ ಥರ ಕೆತ್ತಾಕತ್ತಾರ. ಸುಮ್ಮನೆ ಕುಂದ್ರಲ್ರಿ, ಇಡೀ ದಿನ ಕೆಲಸ ಮಾಡ್ಕೊಂತನೇ ಇರ್ತಾರ ಈ ಥರ.
ಮಾಡ್ಬೇಕಲ್ರಿ ಕೆಲಸ ಮಾಡಿದ್ರೆ ಅದು
ಹ್ಞೂ ಒಲ್ಲೆಮ್ಮ ನಾನು ಒಲ್ಲೆ.
ಉಗಿಬೇಕು ಚಂದಿಲ್ಲ ಇದು.
ಹ್ಞೂ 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 ಅದನ್ನ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂತ ಇದ್ರ ಏನೋ ಪೈಪ್ ಅದಂತಲ್ರಿ ಅದ್ರಾಗ ವಾಲ್
ಕೆಲಸ ಮಾಡ್ಬೇಕಲ್ರಿ.
ಲೈಟ್ ನೋಡ್ರಿ
ಎಷ್ಟು ಸ್ವಚ್ಛ ಆಗೈತೆ ನೋಡ್ರಿ. ಇಲ್ಲಿಗ್ರ ಭಾಳ ಕಸ ಕು ಇತ್ರಿ ಇಲ್ಲಿ ಬೆಳಿಗ್ಗೆ. ಇದಿಷ್ಟನ್ನು ಮಾಡಿ ಒಂದು ಸ್ವಲ್ಪ ನೀರು ಬಿಟ್ಟು ಬಿಟ್ರೆ
ಆಗ್ತೈತಿ.
ನಮ್ದು ಗಿಡದ ಆರೈಕೆ ಮಸ್ತ್ ಆಕೈತ್ರಿ. ಗಿಡಾನು ಮಸ್ತ್ ಆಗ್ಯಾವ್ರಿ. ಇದು ನೋಡ್ರಿ, ಪಾಟ್ ರೌಂಡಾಗಿ ಸುತ್ತಿದ್ದ ನಾನು ಕಟ್ ಮಾಡಿ ಹಚ್ಚಿದ್ದೆ. ಈ ಕಡೆ ಗುಲಾಬಿ ಗಿಡದ್ದು ನೋಡ್ರಿ, ಮಗ್ಗ ಎಷ್ಟು ಮಸ್ತಾಗಿ ಆಗತ್ತೈತ್ರಿ.
ಅಮ್ಮ ಸರಿ ಉಮ್ಮ.
ಈ ಕಡೆ ಮೆಣಸಿನ ಗಿಡ ನೋಡ್ರಿ. ಆಮೇಲೆ ಇದೇನಪ್ಪ ಇದು ಇದು ನೋಡ್ರಿ, ನನಗೂ ಗೊತ್ತಿಲ್ರಿ ಇದು ಏನು ಅಂತಾರ ನನಗೂ ಅದು. ಹ್ಮ್ ಹೀರೆಕಾಯಿ ಏನೋ ಅಂತಾರ್ರಿಪ್ಪ ಅದಕ್ಕೆ.
ಹೇ.
ಓ ಆಲೂಗಡ್ಡೆ ನೋಡ್ರಿ ಅದೇ
ಹ್ಮ್?
ಆಲೂಗಡ್ಡೆ,
ಇದು
ಆಲೂ ಆಲೂ ಹ್ಮ್ ಆಲೂ
ಆಲೂಗಡ್ಡಿ. ಯಾಕಿಟ್ಟಿ
ಹಾಮ
ಯಾಕಿಟ್ಟಿ?
ಅದ ಎಲ್ಲ ಸ್ವಚ್ಛ ಮಾಡ್ಕೊಂತಿದ್ರು. ಇಲ್ಲಿ ನೋಡ್ರಿ ಮೆಣಸಿನ ಗಿಡದ್ದು ನೋಡ್ರಿ ಅದೇ. ಈಗ ಮೆಣಸಿನ್ಕಾಯಿ ಬರ್ತಾವ್ರಿ ನಮ್ಮ ಹೊಲ್ದಾಗ.
ಮೆಣಸಿನ್ಕಾಯಿ ಇದು.
ಹಾ ಮೆಣಸಿನ್ಕಾಯಿ ನೋಡ್ರಿ ಎಷ್ಟ್ ಮಸ್ತ್ ಹೂ ಬಿಟ್ಟಾವ ನೋಡ್ರಿ ಅದೇ. ಎಷ್ಟ್ ಅದಾಗ್ಯಾವ್ರಿ ಅದ್ರಾಗ ಇದೆ ಅದೇ.
ಸಾರಿ.
ಕರ್ಬೇವು ಗಿಡ ಏನ್ ಹೇಳವಲ್ರಿ ಅದು ನೆಲ ಬಿಟ್ಟು. ಈಗ ನೀರ್ ಬಿಟ್ ಬಿಡ್ರಿ ಅದಕ್ಕ. ಹಾ ಇಲ್ಲಿ ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡ್ರಿ ಅದನ್ನ, ಯಾಕಂದ್ರ ಗಿಡ ಮತ್ತೆ ಕಿತ್ ಬಂದಾವು. ಇಲ್ಲಿ ನೋಡ್ರಿ ಮ್ಯಾಲ್ ನೋಡ್ರಿ ಹೆಂಗ್ ಕಾಣ್ತೈತಿ ಇದು. ಈ ಕಡೆ ಮುಂದ್ ಬರ್ತೇವಲ್ರಿ, ಆ ಕಡೆ ಮೇನ್ ಟೆರೆಸ್ ನೋಡ್ರಿ. ಆ ಕಡೆ ಲಾಸ್ಟ್ ಫುಲ್ ಇವು ಮನಿ ಎಲ್ಲಾ ರೀ, ಮನಿ ಅಂಗಡಿ ಆಫೀಸ್ ಎಲ್ಲಾ ಅದಾವ್ರಿ ಈ ಕಡೆ. ಇದು ಏನ್ ಹಗ್ಗ ಕಟ್ಟಿರಿ ಇದಕ್ಕ? ಹಾ ನೀವ ಕಟ್ಟಿರಿ?
ಹಾಂ, ಹಂಗೆ ಇರ್ಲಿ ಬಿಡ.
ಇವ್ ನೋಡ್ರಿ ಎಷ್ಟ್ ಆಗತ್ತವು. ಇದ್ ನೀವ ಹೇಳ್ರಪ್ಪ ಇದು. ನೋಡ್ರಿ ಫ್ರೆಂಡ್ಸ್, ಈಗ ನೆನಪಾತ್ರಿ ಹಾಗಲಕಾಯಿ ನೋಡ್ರಿ. ಹಾಗಲಕಾಯಿ ಮೊನ್ನೆಯಿಂದ ನೆನಪು ಮಾಡ್ಕೊಳಕತ್ತೇನ್ರಿ. ನಾವು ತಿನ್ನಂಗಿಲ್ಲ ಏನಿಲ್ರಿ, ಅದು ನೆನಪುನ ಆಗಂಗಿಲ್ರಿ. ಅದ
ಯಾ
ವಾವ್,
ಅದನ್ನ ತಿಂದ್ರೆ ಯಾವ್ದು ಇದನ್ನು ಬರೋದಲ್ಲ.
ಹ್ಞೂ ಹೌದಂತ್ರಿ ಹೇಳ್ತಾರ, ಬಟ್ ನಾವು ಅದನ್ನು ತಿನ್ನಂಗಿಲ್ಲ ಅಲ್ರಿ. ಹಾಗಲ್ಕಾಯಿ ಇದು ನೋಡ್ರಿ, ಇದು ಬಳ್ಳಿ ಅಮ್ಮ ಹಾಕಿದ್ರಿ ಅದನ್ನ ಅವತ್ತ ಬೀಜ ಎಲ್ಲ ಭಾಳ ಇದು ಆಗ್ಯಾವ ಬಲ್ತಾವ ಅಂತಂದ್ರೆ ಅದು ನೋಡ್ರಿ ಎಷ್ಟು ಮಸ್ತ್ ಆಗೈತ್ರಿ
ಹಾಗಲಕಾಯಿ ಹಾಗಲಕಾಯಿ ಹಾಗಲಕಾಯಿ.
ಹಾಗಲ್ಕಾಯಿ. ಈಗ ಹಾಗಲ್ಕಾಯಿ ಮೆಣಸಿನ್ಕಾಯಿ ತಿನ್ನೋದೇನ್ರಿ ಈ ಕಡೆದು. ಈಗ ಆಲೂಗಡ್ಡೆ, ಆಮೇಲೆ ಏನಿದೆ ಉಳ್ಳಾಗಡ್ಡಿ ಎಲ್ಲ ತರಕಾರಿ ಐತೆ ನೋಡ್ರಿ ಇಲ್ಲೇ. ಸ್ವಲ್ಪ ಇದು ಕೂಡ ಲೂಸ್ ಮಾಡ್ರಿಪ್ಪ ಮಣ್ಣು, ನೀರು ಬಿಟ್ರೆ ಗಟ್ಟಿ ಆಗೈತದ. ನಮ್ಮ ಅಪಾರ್ಟ್ಮೆಂಟ್ ನೋಡ್ರಿ ಫುಲ್ ಸೈಲೆಂಟ್ ರೀ, ಯಾರೂ ಇಲ್ರಿ, ನಾವ ಮೂರು ಜನ ಅದೇವ್ರಿ. ನಮ್ಮ ರೂಮ್ ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತ್ರಿ. ಆತ್ರಿ.
ಹ್ಮ್ ನೀರ್ ಬಿಡೋಕ ಮೋಟರ್ ಚಾಲು ಮಾಡ.
ಹಾಂ, ಈ ಕಡೆ ಮೋಟ್ರ್ ಆನ್ ಮಾಡನ್ರಿ ನಾವು. ಹಾಂ, ಇದು ನೋಡ್ರಿ ಮೋಟ್ರ್ ಇದೆ. ಈ ಕಡೆ ನಾವು ಮೋಟ್ರ್ ಆನ್ ಮಾಡಿದ್ರಿ. ಈ ಕಡೆ ಕದ ತೆಗೆದು ಇದು ಹಸಿರು ಬಟನ್ ಇರ್ತದೆ ಏನು ಇರ್ತೈತೆ ನೋಡ್ರಿ, ಇದನ್ನ ಒತ್ತಿಗೆ ಬಿಟ್ರೆ ನೋಡ್ರಿ ಆನ್ ಆಗ್ತೈತ್ರಿ. ಈ ಕಡೆ ಜೋರು ಬರ್ತೈತ್ರಿ ಸ್ವಲ್ಪ ನೀರು ಕೆತ್ತದಾತ್ರಿ. ಈಗ ನೀರು ಬಿಡಾಕತ್ತಾರ್ರಿ. ನೀರು ಬಿಟ್ಟು ಬಿಟ್ರೆ ಮಸ್ತಾಗಿ ನಮ್ಮ ಗಿಡ ಆತ್ರ. ಈ ಗಿಡ ಅಂತ ನೋಡ್ರಿ ಎಷ್ಟು ದೊ ದೊಡ್ಡದಾಗೈತ್ರಿ, ಎಷ್ಟು ಸಣ್ಣದಿತ್ರಿ ಅದ ಗಿಡ. ಹಂಗೆ ಮ್ಯಾಲಿಂದನ ಬಿಡ್ರಿ ಅಂದ್ರೆ ಅವು ಧೂಳ ಎಲ್ಲ ಇದ್ದಿದ್ದು ಗಿಡದಾಗಿನೂ ಎಲ್ಲ ಬೀಳ್ತೈತ್ರಿ. ಬಿಸಿಲು ನೋಡ್ರಿ ಎಷ್ಟು ಚುರುಕೈತಿ. ಇವೆಲ್ಲ ವೇಸ್ಟ್ ರೀ ಇವು ಈ ಕಡೆ ಇಟ್ಟಿದ್ದು. ಆ ಮೋಟ್ರ್ ಆನ್ ಮಾಡಿದ್ರೆ ಒಂದು ಸ್ವಲ್ಪ ಜೋರು ಬರ್ತೈತ್ರಿ ನೀರು. ವಾ, ನೀರು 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 ಅದು ನೋಡ್ರಿ ಅದೇ ಗಿಡ ಎಲ್ಲ ಅದೇ ಒಂಥರ ಮಳಿ ಬಂದು ಹೋದಂಗೆ ಆಗತೈತ್ರಿ. ಈಗ ನೋಡ್ರಪ್ಪ ಟೈಮ್ ನೋಡಿದ್ರೆ ನಾಲ್ಕು ಗಂಟೆ ಆಗೈತ್ರಿ. ಈಗ ಅರ್ಬಿ ಒಂದು ಒಗಿಬೇಕ್ರಿ, ಲೇಟ್ ಆಗೈತಿ ಇವತ್ತು ಅರ್ಬಿ ಒಗಿದ್ದೆ. ಇಲ್ಲಿಕ್ರೆ ಬೆಳಿಗ್ಗೆನ ಒಗದ್ ಬಿಡ್ತಿದ್ದಾರೆ ನೋಡ್ರಿ. ಒಂದ್ ಬಕೆಟ್ ಅರ್ಬಿ ಅದಾವು, ಈಗ ಹೋಗಿ ಒಗ್ಕೊಂಡ್ ಬಂದ್ಬಿಡ್ತೇನ್ರಿ. ನಮ್ಮ ಮನೆಯವ್ರಂತ್ರ ಇನ್ನೂ ಆಗಿಲ್ರಿ ನೀರ್ ಬಿಡೋದೆ, ನೀರ್ ಬಿಡ್ಲಿ ಅವರು. ಅಲ್ಲಿ ಮಠ ನಾನು ಒಂದ್ ಸ್ವಲ್ಪ ಅರ್ಬಿನ ಒಗದ್ ಬಿಡ್ತೇನೆ. ಫ್ರೆಂಡ್ಸ ನೋಡ್ರಪ್ಪ ಅರ್ಬಿ ಒಗದ್ ಹಾಕ್ತೇರೇನ್ರಿ ನೋಡ್ರಿ. ಎಲ್ಲ ಅರ್ಬಿ ಸ್ವಲ್ಪ ಇದ್ದವು ರೀ, ಒಂದು ಬಕೆಟ್ ಅಷ್ಟೇ ಅದನ್ನ ಒಗದು ಹಾಕ್ಬಿಟ್ಟಾರೆ. ಈಗ ಅರ್ಬಿ ಅಂತೂ ಆದ್ವಿರಿಪ್ಪ. ಈಗ ಒಂದು ಸ್ವಲ್ಪ ನಾನೇ ಚಹಾ ಮಾಡ್ಬೇಕ್ರಿ. ಚಹಾ ಮಾಡೋ ಟೈಮ್ ಆಗೈತಿ, ಆಗಲೇ ಟೈಮ್ ಐದೂವರೆ ಆಗೈತ್ರಿ. ಹೊತ್ತ ಮುಳುಗ್ತು ನೋಡ್ರಿ, ಐದೂವರೆ ಆದರೂ ಇನ್ನೂ ಬಿಸಿಲು ನೋಡ್ರಿ ಎಷ್ಟೈತಿ. ಈಗ ನಾನು ಹೋಗಿ ಚಹಾ ಕೆಟ್ಬಿಡ್ತೇನೆ ರೀ.
ಫ್ರೆಂಡ್ಸ ನೋಡ್ರಪ್ಪ, ಈಗ ಚಾ ಎಲ್ಲ ಮಾಡ್ಕೊಂಡು ಕುಡಿದ್ವಿ ಎಲ್ಲ, ಮತ್ತು ರಾತ್ರಿನ ಆಗೇ ಬಿಡ್ತ್ರಿ. ಟೈಮ್ ನೋಡಿದ್ರೆ ಈಗ ಎಂಟೂವರೆ ಏನು ಒಂಬತ್ತು ಗಂಟೆ ಸುಮಾರು ಆಗೈತ್ರಿ. ಈಗ ನೋಡ್ರಿ ನಮ್ಮದು ಅಡ್ಗಿನ ಆಗೈತ್ರಿ. ಆ ಸಾರು ಇತ್ರಪ್ಪ, ಅನ್ನ ಮಾಡಿಬಿಟ್ಟೇನೆ ಅಷ್ಟ. ಇವತ್ತು ನಮ್ಮ ಮನೆಯವರು ನಮಗೋಸ್ಕರ ಏನು ತಂದಿದ್ದಾರ ಬರ್ರಿ ಫ್ರೆಂಡ್ಸ ನೋಡೋಣ್ರಿ. ಈಗ ನಾನು ಫಸ್ಟ್ ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಪ್ಲೇಟ್ ತೊಗೊತೀನಿ ರೀ. ಪ್ಲೇಟ್ ತೊಗೊಂಡ ಆಮೇಲೆ ಹೇಳ್ತೀನಿ ರೀ ಫ್ರೆಂಡ್ಸ. ರೀ ಏನ ತಂದಿರಲ್ರಿ ಪಾರ್ಸಲ್? ಹಾಂ, ವಾವ್, ಗೋಬಿ ಮಂಚೂರಿ ನೋಡ್ರಿ ಫ್ರೆಂಡ್ಸ, ಏನೋ ತಂದಿದಾರ ನೋಡೋಣ ಬರ್ರಿ.
ಗೋಬಿ ಮಂಚೂರಿ.
ನಾನಂತರೂ ಗೋಬಿ ಮಂಚೂರಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ ಫ್ರೆಂಡ್ಸ. ಯಾವಾಗಾದ್ರೂ ತರಿಸ್ಕೊಂಡು ತಿಂತೀನಿ. ಈಗ ಭಾಳ ದಿನ ಆತ್ರಿ ನಾನು ತರಿಸ್ಕೊಂಡು ತಿಂದಿಲ್ಲ. ಇವತ್ತು ಯಾಕೋ ನಮ್ಮ ಮನೆಯವರು <laughs> ಭಾಳ ಕೇಳ್ತಾ ಇದ್ದಾರೆ, ನಾನು ನಿನ್ನೆಯಿಂದನೇ ಕೇಳ್ತಾ ಇದ್ದೆ ತೊಗೊಂಡ್ ಬರ್ರಿ ಅಂತ. ಇವತ್ತು ತಂದಿದ್ದಾರೆ ರೀ ಫ್ರೆಂಡ್ಸ. ಇದು ನೋಡ್ರಪ್ಪ ಏನು ತಂದಿದಾರ ಅಂದ್ರೆ ಮಿರ್ಚಿ ತಂದಿದ್ದಾರೆ ರೀ ಎರಡು.
ಗೋಬಿ.
ಅಂದ್ರೆ ನಮ್ಮ ಮನೆಯವರು ಗೋಬಿ ಎಲ್ಲ ತಿನ್ನಂಗಿಲ್ಲ ರೀ, ಮಿರ್ಚಿ ತಂದಿದ್ದಾರೆ.
ತಾನ.
ಬೇಡಮ್ಮ, ಇದ್ರಾಗ ಹಾಕೋಣ ಅದು ಗೋಬಿ.
ಹ್ಮ್ ಹ್ಮ್
ಮಿರ್ಚಿ ನೋಡ್ರಿ, ಈ ಕಡೆ ಮಿರ್ಚಿ ತಂದಿದ್ದಾರೆ ರೀ. ಆಮ್ಯಾಗ ಈ ಕಡೆ ಗೋಬಿ ತಂದಿದ್ದಾರೆ ನಮ್ಮ.
ಹ್ಮ್ ಹಾಕ್ತೀನಿ.
ತಡಿ, ಮೆಲ್ಸಕ್ ಮೆಲ್ಸಕ್ ಆವ್ ಆವ್. ಹ್ಞೂ ನೋಡ್ರಿ ಗೋಬಿ ತಂದಿದ್ದಾರೆ ನಮ್ಮ ಮನೆಯವರು. ಯಾಕಂದ್ರೆ ನಂಗಂತೂ ಭಾಳ ಇಷ್ಟ ರೀ ಇದು, ಯಾವಾಗ ತರಿಸ್ಕೊಂಡು ತಿಂತಿರ್ತೀನಿ ರೀ.
ಹ್ಞೂ ಜ ಚಂದ ಇರ್ತೈತಿ.
ಯಾವಾಗಾದ್ರು ಚಂದ ಇರ್ತೈತಲ್ಲಮ್ಮ. ಈಗ ನೋಡ್ರಿ ಇದಕ್ಕೆ ಸಾಸ್ ಹಾಕೊಳಕತ್ತೀನಿ. ಸಾಸ್ ಒಂದು ಸ್ವಲ್ಪ ಸಾಸ್. ಈಗ ಇದಕ್ಕೆ ಕ್ಯಾಬೇಜ್ ನೋಡ್ರಿ, ಕ್ಯಾಬೇಜ್ ಈ ಥರ ಹಾಕ್ಕೊಂಡು ತಿಂದರೆ ಇದ್ರ ಮಜಾನ ಬೇರೆ ಫ್ರೆಂಡ್ಸ್. ಈಗ ಬರ್ರಿ ಫ್ರೆಂಡ್ಸ, ನಮ್ಮ ಮನೆಗೆ ಎಲ್ಲರೂ ಕೂಡ ಗೋಬಿ ಪಾರ್ಟಿ ಮಾಡನ್ರಿ. ಸೈಡಲ್ಲಿ ಮಿರ್ಚಿನ ಅದಾವ್ರಿ, ಗೋಬಿ ತಿಂದು ಒಂದೊಂದು ಮಿರ್ಚಿ ತಿಂದ್ಬಿಟ್ರೆ ಸೂಪರ್ ಆಗಿರತ್ತೆ ರೀ ಫ್ರೆಂಡ್ಸ. ನೋಡ್ರಿಪ್ಪ, ನಾವಂತೂ ಗೋಬಿ ತಿಂದಿರಿ, ಮಸ್ತಾಗಿ ಸೂಪರ್ ಆಗಿತ್ತು ಫ್ರೆಂಡ್ಸ. ನಮ್ಮ ಮನೆಯವ್ರು ಭಾಳ ದಿನದ ಮೇಲೆ ಅದು ತಂದು ಕೊಟ್ಟಿದ್ದಾರೆ ರೀ. ಅದು ಭಾಳ ಕೇಳಿದ ಮೇಲೆ ರೀ, ನಿನ್ನಿಂದ ಕೇಳಾಕತ್ತಿದ್ದೆ, ತಂದು ಕೊಟ್ರಿ. ನಾವಂತೂ ತಿಂದಿರಿ. ನಾನು ಸುಮ್ಮ ಹಾಗೆ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.